ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಹಾಗೂ ನಿರ್ಮಾಪಕರು ಪಾಲಕ್ಷ ಅಂತ, ಡೈರೆಕ್ಟರ್ಗಳು ಅಭಿರಾಮ್ ಅಂತ, ನಮ್ಮ ಹೀರೋಯಿನ್ ಅವರು ಕುಂಕುಮ ಹರಹರ ಅಂತೇಳಿ ಇವತ್ತಿನ ದಿನ ನಿಮ್ಮನ್ನೆಲ್ಲ ಕರೆದಿದ್ದಾರೆ. ಅವ್ರು ಆ್ಯಕ್ಚುಲಿ ಒಂದಿನ ಬಂದು ಒಂದು ತಿಂಗಳು ಮುಂಚಿತವಾಗಿ ಬಂದು ನಮ್ಮನ್ನ ಕೇಳ್ದೇನೆ ಸೋಷಿಯಲ್ ಮೀಡ್ಯಾದಲ್ಲಿ ಎಕ್ಸ್ಪೋಸ್ ರೀತಿಯಲ್ಲಿ ಪೋಸ್ಟರ್ ಬರ್ತಾ ಇದೆ ಸರ್, ನಾವು ಡೈರೆಕ್ಟ್ರನ್ನ ಕೇಳಿದಾಗ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ, ನಿಮ್ಮನ್ನ ಕೇಳಿ ನಾವು ಯಾಕೆ ಮಾಡಬೇಕು ಅನ್ನೋದು ಅವ್ರ ವಾದ. ಇಬ್ಬರೂ ಬಂದಿದ್ದಾರೆ ಇವತ್ತು, ಎಲ್ಲರೂ ಬಂದು ಇಬ್ಬರೂ ಇಷ್ಟೊತ್ತು ಮಾತಾಡಿದ್ದಾರೆ. ಅವ್ರ ಸಬ್ಜೆಕ್ಟ್ ಪರವಾಗಿ ಏನೋ ನಾವು ಮಾಡಿದ್ವಿ ಅದನ್ನು, ಅದು ಅಂಥ ಒಳಗರಂತ ಏನಿಲ್ಲ, ಅದಕ್ಕೆ ಬೇರೆಯೇ ಅರ್ಥ ಇದೆ. ಆ ರೀತಿ ನಾವು ಪೋಸ್ಟರ್ನ ಮಾಡಿದ್ವಿ ಅಂದ್ವಿ. ಯಾವುದೇ ಅವರು ಮಾಡಿದ್ರು ನಮ್ಮ ಗಮನಕ್ಕೆ ತಂದು ಮಾಡಬೇಕಂತೇಳಿ ನಾವು ಹೇಳಿದ್ವಿ ನಮ್ಮ ಡೈರೆಕ್ಟ್ರಿಗೆ ಹಾಗೂ ನಿರ್ಮಾಪಕರುಗಳಿಗೆ. ಅದನ್ನೇ ಇವತ್ತು ವಿವಾದ ಏನಿದೆಯೋ ಅದನ್ನು ತೆರೆ ಎಳೀತಾ ಇದ್ವಿ. ನಮ್ಮ ಹೀರೋಯಿನ್ನು ಒಪ್ಕೊಂಡಿದ್ದಾರೆ, ನಮ್ಮ ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಇದು ಒಂದು ಮಾತುಕತೆಯಲ್ಲಿ ಬಗೆಹರಿಸಿ ಅದನ್ನು ಮುಂದಕ್ಕೆ ಇಂಥ ವಾದ ವಿವಾದಗಳು ಬರೋಲ್ಲ ಅಂತೇಳಿ ಆಶ್ವಾಸನೆ ಕೊಟ್ಟು ನಿಮ್ಮ ಮುಂದೆ ಬಂದಿದ್ವಿ. ಈಗ ನಮ್ಮ ಏನು ಡೈರೆಕ್ಟ್ರ್ ಇದ್ದಾರಲ್ಲ ಅವರು, ನಮ್ಮ ಹೀರೋಯಿನ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ಏನಕ್ಕೆ ಇಷ್ಟೆಲ್ಲ ವಿವಾದ ಆಯಿತು, ಇಲ್ಲಿ ಯಾಕೆ ಕಂಪ್ಲೇಂಟ್ ಮಾಡಬೇಕಾಗಿತ್ತು? ಅದಾದ ನಂತರ ನಮ್ಮ ನಿರ್ಮಾಪಕರು ಪ್ರೊಡ್ಯೂಸರ್ ಅಸೋಸಿಯೇಷನ್ಗೂ ಹೋಗಿ ನಮ್ಮ ಬನಕರ್ ಸರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವೆಲ್ಲನೂ ಇವತ್ತಲ್ಲಿ ಮುಗಿಬೇಕು ಅನ್ನೋದರಲ್ಲಿ ನಮ್ಮ ದೃಷ್ಟಿ ಇಟ್ಕೊಂಡು ಇಬ್ಬರನ್ನ ಕರೆಸಿ ಮಾತಾಡಿದ್ವಿ. ಅವರಿಬ್ಬರು ಒಪ್ಕೊಂಡಿದ್ದಾರೆ, ಅವರು ಸಂಜಾಯಿಸಿ ಕೊಡ್ತಾರೆ ಈಗ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.